ಎಲ್ಲರಿಗೂ ನಮಸ್ಕಾರ, ಮಹಾರಾಣೀಸ್ ಕುಕ್ಕಿಂಗಿಗೆ ಸ್ವಾಗತ. ಇವತ್ತು ಸುಲಭವಾಗಿ ಮನೆಯಲ್ಲಿ ನಾವು ಸಪೋಟ ಹಣ್ಣಿನ ಅಂದರೆ ಚಿಕ್ಕು ಹಣ್ಣಿನ ಐಸ್ ಕ್ರೀಮನ್ನು ಮಾಡುವ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ, ಬಾಯಲ್ಲಿಟ್ಟರೆ ಕರಗುವಂತಹ ಐಸ್ ಕ್ರೀಮ್ ಇದು. ಇದನ್ನು ಹೇಗೆ ಮಾಡೋದು ನೋಡುವ. ಈಗ ನೋಡಿ, ಒಂದು ಅರ್ಧ ಲೀಟರ್ ಹಾಲನ್ನು ನಾನೀಗ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಕುದಿದು ಸ್ವಲ್ಪ ಕಡಿಮೆ ಆಗಬೇಕು, ದಪ್ಪ ಆಗಬೇಕು ಇದು. ಇದನ್ನು ಹಾಗೆ ಕುದಿಲಿಕ್ಕೆ ಬಿಡುವ ನಾವು. ದಪ್ಪ ಹಾಲು ತಗೊಳ್ಬೇಕು ಇದಕ್ಕೆ, ದಪ್ಪಗಿರುವ ಯಾವ ಹಾಲಾದರೂ ಸಾಕು. ನೋಡಿ, ಈ ಥರ ಚೆನ್ನಾಗಿ ಇದು ಕುದಿ ಬರಬೇಕು. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಉಂಟು. ಈ ಟೈಮಲ್ಲಿ ನಾವು ಸ್ವಲ್ಪ ಹಾಲು ತಗೊಂಡು, ಒಂದು 2 ಸ್ಪೂನಷ್ಟು ಹಾಲು ತಗೊಂಡು ಇದಕ್ಕೆ ನಾವೀಗ ಕಾರ್ನ್ ಫ್ಲೋರ್ ಪೌಡರ್ ಹಾಕುವ. ಒಂದು 2 ಸ್ಪೂನ್ನಷ್ಟು ಹಾಕುವ. ಅರ್ಧ ಲೀಟರ್ಗೆ 2 ಸ್ಪೂನ್ ಕಾರ್ನ್ ಫ್ಲೋರು ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಗಂಟಿಲ್ಲದಂತೆ ಕಲಸಬೇಕು. ಈಗ ಇದನ್ನು ನಾವು ಹಾಲಿನ ಮಿಶ್ರಣಕ್ಕೆ ಹಾಕುವ. ಹಾಕಿ ಈಗ ಚೆನ್ನಾಗಿ ಕೈ ಆಡಿಸಬೇಕು. ಈಗ ಇದನ್ನು ಸಿಮ್ಮಲ್ಲಿಟ್ಟೆ ನಾವು ಹಾಲನ್ನು ಕಾಯಿಸ್ಕೊಳ್ಬೇಕು. ಈಗ ನೋಡಿ, ಈ ಟೈಮಲ್ಲಿ ನಾವು ಇದಕ್ಕೊಂದು ಹಾಲಿನ ಪೌಡರ್ ಹಾಕುವ. ಚಿಕ್ಕ ಪ್ಯಾಕೆಟ್ ಹಾಲಿನ ಪೌಡರನ್ನು ಇದಕ್ಕೆ ಹಾಕುವ. ಹಾಲಲ್ಲಿ ಕಲಸಿಬಿಟ್ಟು ಹಾಕ್ಬೋದು, ಅಥವಾ ಸಿಮ್ಮಲ್ಲಿಟ್ಟು ಹೀಗೆ ನೀಟಾಗಿ ಗಂಟಿಲ್ಲದಂತೆ ಇದನ್ನು ಕಲಸಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಸಕ್ಕರೆ ಹಾಕಿಕೊಳ್ಳೋಣ. ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಚಿಕ್ಕು ಹಣ್ಣು ಸ್ವೀಟ್ ಇರುವ ಕಾರಣ ಸಕ್ಕರೆ ಸ್ವಲ್ಪ ಕಡಿಮೆ ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಇದು ತುಂಬ ಈಸಿಯಾಗಿ ಬೇಗನೆ ಮನೆಯಲ್ಲಿ ಮಾಡ್ಬೋದು ಚಿಕ್ಕು ಹಣ್ಣಿನ ಐಸ್ ಕ್ರೀಮ್ನ. ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಈಗ ಇದು ಹಾಲೆಲ್ಲ ಕುದಿದಿದೆ, ಇದು ತಣ್ಣಗಾಗಿದೆ. ತಣ್ಣಗಾದಾಗ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು, ಐಸ್ ಕ್ರೀಮ್ ಬಾಕ್ಸಿಗೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ನಾವೀಗ ಸ್ವಲ್ಪ ಹೊತ್ತು ಒಂದು ಗಂಟೆ ಕಾಲ ಫ್ರೀಝರಲ್ಲಿ ಇಡುವ ನಾವು. ತಣ್ಣಗಾದ ಮೇಲೆ ಈ ಥರ ಬಾಕ್ಸಿಗೆ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಟು ಬಿಡುವ. ನೋಡಿ, 1 ಗಂಟೆ ಆಯಿತು, ತಣ್ಣಗಾಗಿದೆ ಇದು. ಇದನ್ನು ನಾವೀಗ ಮಿಕ್ಸಿ ಮಾಡಿಕೊಳ್ಳಿಕ್ಕೆ ಉಂಟು. ನೋಡಿ, ಎಷ್ಟು ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ತಗೊಂಡು ಈ ಐಸ್ ಕ್ರೀಮನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ಟೈಮಲ್ಲಿ ನೋಡಿ, ಇಷ್ಟು ಚಿಕ್ಕು ಹಣ್ಣು ತಗೊಂಡಿದ್ದೇನೆ ನಾನು. ಈ ಚಿಕ್ಕು ಹಣ್ಣನ್ನು ನೀಟಾಗಿ ತೊಳೆದು ಬಿಟ್ಟು ಅದರ ಬೀಜ ತೆಗೆದುಬಿಟ್ಟು ಅದರ ಇದನ್ನು ತಿರುಳು ಮಾತ್ರ ನಾವು ತಗೊಂಡ್ರೆ ಸಾಕು. ಬೀಜ ಮತ್ತು ಸಿಪ್ಪೆ ಬಿಟ್ಟು ಮಿಕ್ಕಿದ್ದನ್ನು ತಗೊಳ್ಬೇಕು. ನೋಡಿ, ಈ ಥರ ಕ್ಲೀನಾಗಿ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ತಗೊಳ್ಬೇಕು. ನೋಡಿ, ಈ ಥರ ಎಲ್ಲ ಚಿಕ್ಕು ಹಣ್ಣನ್ನು ಬಿಡಿಸಿಕೊಂಡಿದ್ದೇನೆ. ಈಗ ನೋಡಿ, ಇದನ್ನು ನಾನು ಮಿಕ್ಸಿಗೆ ಐಸ್ ಕ್ರೀಮ್ ಮಿಕ್ಸ್ಚರಿಗೆ ಇದನ್ನು ಹಾಕ್ತಾ ಇದ್ದೇನೆ. ಇದು ಒಂದು ರೌಂಡಿಗೆ ಆದರೆ ಸಾಕು, ತುಂಬ ಹೊತ್ತು ಮಾಡಲಿಕ್ಕಿಲ್ಲ ಇದನ್ನು ಮಿಕ್ಸಿ. ನೋಡಿ, ಇಷ್ಟಾದರೆ ಸಾಕು. ಈಗ ಚಿಕ್ಕು ಹಣ್ಣು ಕ್ಲೀನಾಗಿ ಮಿಕ್ಸಾಗಿ ಹೋಗಿದೆ ನೋಡಿ ಐಸ್ ಕ್ರೀಮ್ ಜೊತೆ. ಈಗ ಇದನ್ನು ನೋಡಿ ಅದೇ ಐಸ್ ಕ್ರೀಮ್ ಬಾಕ್ಸಿಗೆ ಹಾಕಿಬಿಟ್ಟು ಇದನ್ನು 8 ಗಂಟೆಗಳ ಕಾಲ ನಾವು ಫ್ರೀಝರಲ್ಲಿ ಇಡಬೇಕು. ಈಗ ನೋಡಿ, ಈ ಥರ ಹಾಕಿಬಿಟ್ಟು ಇದಕ್ಕೊಂದು ಅಲ್ಯೂಮಿನಿಯಂ ಫಾಯಲ್ ಹಾಕಿಬಿಟ್ಟು ಗಟ್ಟಿಯಾಗಿ ಮುಚ್ಚಳವನ್ನು ಮುಚ್ಚಿಬಿಡಬೇಕು. ಟೈಟಾಗಿರುವಂಥ ಬಾಕ್ಸೇ ತಗೊಳ್ಬೇಕು ಇದಕ್ಕೆ. ಈ ಥರ ಕ್ಲೀನಾಗಿ ಮುಚ್ಚಿಬಿಟ್ಟು ಇದನ್ನೊಂದು 8 ಗಂಟೆಗಳ ಕಾಲ ನಾವು ಫ್ರೀಝರಲ್ಲೇ ಇಡಬೇಕು. ರಾತ್ರಿ ಮಾಡಿ ಬೆಳಿಗ್ಗೆ ಓಪನ್ ಮಾಡಿದರೂ ಆಗ್ಬೋದು. ಈಗ ನೋಡಿ, ಫ್ರೀಝರಲ್ಲಿ ಇಟ್ಟಾಗಿದೆ, 8 ಗಂಟೆ ಕಾಲ ಆಗಿದೆ. ಈಗ ನಾವು ಈ ಐಸ್ ಕ್ರೀಮನ್ನು ಓಪನ್ ಮಾಡುವ. ವಾವ್, ಸೂಪರಾಗಿ ಬಂದಿದೆ ನೋಡಿ ನಮ್ಮ ಐಸ್ ಕ್ರೀಮು. ತುಂಬ ಟೇಸ್ಟಿಯಾಗಿರುವಂಥ chikku ice cream ನೋಡಿ ರೆಡಿಯಾಗಿದೆ. ಇದನ್ನೀಗ ನಾವು ಸರ್ವ್ ಮಾಡುವ. ವಾವ್, ತುಂಬ ಸ್ಮೂತಾಗಿ ಬಾಯಲ್ಲಿ ಇಟ್ಟರೆ ಕರಗಬೇಕು ನೋಡಿ, ಆ ಥರ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಐಸ್ ಕ್ರೀಮು, chikku ice cream. ಯಾರು ಬೇಕಿದ್ದರೆ ಇದನ್ನು ಮನೆಯಲ್ಲಿ ಮಾಡಬಹುದು ನೋಡಿ. ಸೂಪರಾಗಿರುವಂಥ ಚಿಕ್ಕುವಿನ ಐಸ್ ಕ್ರೀಮು ರೆಡಿಯಾಗಿದೆ. ಇದರ ಮೇಲೆ ನಾವು ಡೆಕೋರೇಟ್ ಏನಾದರೂ ಮಾಡ್ಬೋದು. ನಾನು ನೋಡಿ ಬೀಟ್ರೂಟ್ ಸಿರಪ್ ಇತ್ತು ನನ್ನ ಹತ್ರ, ಆದ್ದರಿಂದ ನಾನೀಗ ಡೆಕೋರೇಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಬೀಟ್ರೂಟ್ ಸಿರಪ್ ಹಾಕ್ಕೊಂಡು ಚೆನ್ನಾಗಿ ಕಾಣಿಸಲಿ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೇನೆ. ತುಂಬ ಸುಲಭವಾಗಿ ನಾವು ಈ ಚಿಕ್ಕು ಐಸ್ ಕ್ರೀಮನ್ನು ಮನೆಯಲ್ಲಿ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.